ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಪಡಸಾವಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಎರಡು ಸಾವಿರ ಆರರಿಂದ ಎರಡು ಸಾವಿರ ಏಳರಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನವರೆಗೆ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶ್ರೀ ಶಟಸ್ಥ ಬ್ರಹ್ಮ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು, ಪೀಠಾಧಿಪತಿಗಳು, ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಹಿರೇಮಠ ಪಡಸಾವಳಿ ಹಾಗೂ ಡೋಣಗಾಂವ್ ಉದೀರಿ ಮತ್ತು ಶಿವಾಜಿ ಕಲ್ಮತಣಿ ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಪಡಸಾವಳಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಗುರು ಶಿಷ್ಯ ಮಾತನಾಡಿದರು. ಗುರು ಅಂದರೆ ಕತ್ತಲಿನಿಂದ ಬೆಳಕನ್ನು ಕಂಡು ಒಯ್ಯುವುದೇ. ಗುರು ಗುರುವಿನ ಗುಲಾಮವಾದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಒಂದು ನೂರ ಹನ್ನೊಂದು ಗುರುಗಳಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿ ಎಂ ವಿಜಯಕುಮಾರ್, ಸಹ ನಿರ್ದೇಶಕರು, ಪ್ರಾಚಾರ್ಯರು, ಸಿ ಟಿಇ ಕಲಬುರಗಿ, ನಿರ್ಮಲ ಕೈಲಾಸ್ ಬಿರಧಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಡಸಾವಳಿ, ಪರಮೇಶ್ವರ್ ಸಗರ್, ಎಸ್ಡಿಎಂಸಿ ಅಧ್ಯಕ್ಷರು ಪಡಸಾವಳಿ, ರಾಮಚಂದ್ರ ಗೋಡ್ಕೆ, ಶಿವಕುಮಾರ್ ಪಾರ್ಶೆಟ್ಟಿ, ಪ್ರಕಾಶ್ ಬೆಳಂ, ಬಸವರಾಜ್ ಗೋಡ್ಕೆ, ಕೇದಾರ್ ಕುಂಬಾರ್ ಮತ್ತು ಶಾಲೆಯ ಸಿಬ್ಬಂದಿಗಳು, ಮುದ್ದು ಮಕ್ಕಳು, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಹಳೆಯ ಹೊಸ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv ನ್ಯೂಸ್, ಆಳಂದ್.
ಗ್ರಾಮದಲ್ಲಿ ಗುರುವಂದನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ವಿ. ಇನ್ನೊಂದೇನಂತಂದ್ರೆ, ಎಲ್ಲ ನಮ್ಮ ಸುಮಾರು ಎರಡು ಸಾವಿರದ ಆರು ಏಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ಎಷ್ಟು ಬ್ಯಾಚ್ಗಳಾಗಿದ್ದಾವೆ, ಎಲ್ಲರೂ ಕೂಡ ಇಲ್ಲಿ ತನಕ ಒಂದು ಸ್ನೇಹ ಸಮ್ಮೇಳನ ಇಲ್ಲಿ ತನಕ ಆಗಿದ್ದಿಲ್ಲ. ಒಂದು ಸ್ನೇಹ ಸಮ್ಮೇಳನ ಕೂಡ ಎಲ್ಲರೂ ಜೊತೆಗೂಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಗುರುವಂದನ ಕಾರ್ಯಕ್ರಮ ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಗುರುಗಳು ಹೇಳಬೇಕು ಇಷ್ಟಪಡ್ತೀನಿ ಅಂತಂದ್ರೆ, ಎಷ್ಟು ಹೇಳಿದ್ರು ನಮ್ಮ ಗುರುಗಳ ಬಗ್ಗೆ ನಮ್ಗೆ ಇಲ್ಲಿ ಪದಗಳು ಸಾಲೋದಿಲ್ಲ. ಹೀಗಾಗಿ ಗುರುಗಳು ನಾವು ಈ ಶಾಲೆ ಬಿಟ್ಟು ಹೋದರೂ ಕೂಡ ನಮ್ಮ ನಿಜ ಜೀವನದಲ್ಲಿ, ನಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ಅವರು ನಮ್ಗೆ ದಿನ ಒಂದು ಏನಾದ್ರು ಕಲಿಸ್ತಾ ಇರ್ತಾರೆ. ಹೀಗಾಗಿ ನಾವು ಗುರುಗಳಿಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ.
ನಮ್ಮ ಕರೆ ಒಲೆ ಕರೆ ಒಲೆಗೆ ಒಗ್ಗಟ್ಟು ಎಲ್ಲ ಶಿಕ್ಷಕವೃಂದದವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂತಂದ್ರೆ ಎಲ್ಲ ಶಿಕ್ಷಕರು, ಇಪ್ಪತ್ತು ವರ್ಷದ ಶಿಕ್ಷಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಎರಡ್ ಸಾವಿರದ ಆರು ಏಳನೇರಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಲ್ಲಾ ವಿದ್ಯಾರ್ಥಿ ಬಳಗದಿಂದ ನಾವು ಎಲ್ಲಾ ವಿದ್ಯಾರ್ಥಿಗಳು ಈ ಎಲ್ಲಾ ಗುರುವೃಂದಕ್ಕೆ ನಾವು ಮನದಿಂದ ಗುರುವಂದನೆಗಳಿಗೆ, ಗುರುಗಳಿಗೆ ಧನ್ಯವಾದವನ್ನು ಹೇಳ್ತೇವೆ. ಯಾಕಂತಂದ್ರೆ ಆ ಗುರುಗಳಿಗೆ ನಾವು ಎಷ್ಟೇ ಧನ್ಯವಾದಗಳು ಹೇಳಿದ್ರು ಕೂಡ ಸಾಲದು. ಕಾರಣ ಇಷ್ಟೇ, ಅವರು ಕೊಟ್ಟಿರ್ತಕ್ಕಂಥ ಜ್ಞಾನ ಇವತ್ತು ಒಂದು ಉಳಿಯುತ್ತದೆ. ಅದಕ್ಕಾಗಿ ಎಲ್ಲಾ ಗುರುಗಳಿಗೆ ಇನ್ನೊಮ್ಮೆ ಎಲ್ಲಾ ವಿದ್ಯಾರ್ಥಿಗಳ ಬ- ಬಳಗದ ಪರವಾಗಿ ಧನ್ಯವಾದಗಳು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.